ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಗಂಡ ಹೆಂಡತಿ ನಡುವೆ ತುಂಬ ಜಗಳ ಆಗ್ತಾ ಇದೆ, ಗಂಡ ಬೇರೆಯವರ ಮಾತನ್ನು ಕೇಳಿ ನಿಮ್ಮನ್ನು ರಿಜೆಕ್ಟ್ ಮಾಡ್ತಾ ಇದ್ದಾರೆ ಅಂದರೆ, ಮತ್ತೆ ಗಂಡ ಹೆಂಡತಿ ನಡುವೆ ಹೊಂದಾಣಿಕೆ ಇಲ್ಲ ಅಂದರೆ, ಮತ್ತೆ ನಿಮ್ಮ ಹೆಂಡತಿ ಏನಾದರೂ ನಿಮ್ಮ ಮಾತನ್ನು ಕೇಳ್ತಾ ಇಲ್ಲ ಅಂದರೆ, ಎಲೆ ಮೇಲೆ ಕ್ಲೀಮ್ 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 ಅನ್ನುವಂಥ ಬೀಜಾಕ್ಷರಿ ಮಂತ್ರವನ್ನು ಬರೀರಿ. ಬೀಜಾಕ್ಷರಿ ಮಂತ್ರವನ್ನು ಬರೆದು ಈ ಮ ಒಂದು ಎಲೆಯ ಹಿಂಭಾಗದಲ್ಲಿ ನೀವೇನು ಮಾಡಬೇಕು ಅಂದರೆ, ಯಾರಿಂದ ಕಿರಿಕಿರಿ ಜಗಳ ಆಗ್ತಾ ಇರುತ್ತೆ ಅವರ ಹೆಸರನ್ನ ಬರೀರಿ. ಬರೆದ್ಬಿಟ್ಟು ಈ ಒಂದು ಬರೆದಾದ್ಮೇಲೆ ಈ ಪಲಾವ್ ಎಲೆನ ಒಂದು ಬಟ್ಲಲ್ಲಿಟ್ಟು ಒಂಚೂರು ತುಪ್ಪ ಹಾಕಿ ನೀವು ಇದನ್ನು ಸುಡಬೇಕು. ಈ ತಂತ್ರವನ್ನು ಅಮಾವಾಸ್ಯೆ ದಿನ ಸಂಜೆ ಏಳು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆ ಒಳಗೆ ಮಾಡಬೇಕಾಗುತ್ತೆ. ಸುಟ್ಟಾಗ ಬರುವಂಥ ಭಸ್ಮ ಇರುತ್ತಲ್ಲ, ಈ ಭಸ್ಮಕ್ಕೆ ಒಂದು ಡ್ರಾಪ್ ಅಷ್ಟು ತುಪ್ಪವನ್ನು ಹಾಕಿ ಮಿಕ್ಸ್ ಮಾಡಿ ಇದನ್ನು ಡೈಲಿ ಪ್ರತಿದಿನ ನೀವು ತಿಲಕದ ರೀತಿಯಲ್ಲಿ ಇಟ್ಕೋಬೇಕು. ಈ ರೀತಿಯಾಗಿ ತಂತ್ರವನ್ನು ಮಾಡಿ ಇಪ್ಪತ್ತೊಂದು ದಿನ ನಿಮ್ಮ ಹಣೆಗೆ ಈ ನೀವು ಈ ಒಂದು ತಿಲಕವನ್ನು ಇಟ್ಕೊಳ್ತಾ ಬಂದಿದ್ದೇ ಆದರೆ ಗಂಡ ಹೆಂಡತಿ ನಡುವೆ ಯಾವುದೇ ರೀತಿಯ ಸಮಸ್ಯೆ ಇದ್ರೂ ಈ ತಂತ್ರ ಮಾಡೋದ್ರಿಂದ ಖಂಡಿತ ಆ ಸಮಸ್ಯೆ ದೂರ ಆಗಿ ಗಂಡ ಹೆಂಡತಿ ನಡುವೆ ಆಗ್ತಾ ಇರುವಂಥ ಕಿರಿಕಿರಿ, ಜಗಳ, ಮನಸ್ತಾಪ, ಯಾವುದೇ ರೀತಿಯ ಒಂದು ಸಮಸ್ಯೆ ಇದ್ರೂ ಕೂಡ ಆ ಸಮಸ್ಯೆ ದೂರ ಆಗಿ ಹೊಂದಾಣಿಕೆ ಚೆನ್ನಾಗಾಗುತ್ತೆ, ಹೊಂದಾಣಿಕೆ ಚೆನ್ನಾಗಿರುತ್ತೆ, ಹೊಂದಾಣಿಕೆ ಚೆನ್ನಾಗಿ ಆಗೋದಕ್ಕೆ ಶುರುವಾಗುತ್ತೆ.